ಜೈ ಜವಾನ್, ಜೈ ಜವಾನ್.
ನಾನು ಇಷ್ಟೇ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಾನು ಕೊಟ್ಟು ಮಾತು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ದೀನಿ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ತಾವು ಕ್ಷಮೆ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ತಕ್ಕಂಥದ ಅದು ಒಂದು 4 ಕಾರ್ಖಾನೆ, 2-3 ಕಾರ್ಖಾನೆ ಅಷ್ಟೇ ಕೊಟ್ಟವ್ರಿ. ಇವತ್ತು ನಮ್ಮ ಸತೀಶ್ ಶುಗರ್ ಕೊಟ್ಟಿಲ್ರಿ, ಹಲವಾರು ಬೇರೆ ಬೇರೆ ಶಿವಶಕ್ತಿ ಕೆಲವು ಕಾರ್ಖಾನೆಗಳು ಕೊಟ್ಟಿಲ್ಲ. ಅದಕ್ಕಾಗಿ
ಯಾಕಂದ್ರೆ ಅಧಿಕೃತ ಕಾಪಿ ಬೇಕಲ್ಲ, ಯಾವ ರೀತಿಯಾಗಿ ಕಾರ್ಖಾನೆ ಅವ್ರಿಗೆ ಮತ್ತು ಇವ್ರ ಜೊತೆ ಸರ್ಕಾರ ಜೊತೆ ಹೆಂಗ್ ಒಪ್ಪಂದ ಆಗೈತಿ, ಯಾವ್ದು ಇದು.
ಯಾರು ನೋಡ್ರಿ ಹೆಣ್ಮಕ್ಳು ಯಾರು ಕಳ್ಕೊಂಡಾರು ಸಿದ್ದವ್ವ ಕಳಿ ಮನಿ ಅಂತೇಳಿ ಅವ್ರು ಹುಡುಕ್ಯಾಡವ್ರು ಇಲ್ಲೇ ವೇದಿಕೆ ತಕ್ಕದವ್ರು ಇಲ್ಲೇ.
ಆತ್ಮೀಯ ಗುರ್ಲಾಪ ಕಬ್ಬು ಬೆಳೆಗಾರರ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತ ಶ್ರೀ ಕುರುಬೂರ್ ಶಾಂತಕುಮಾರಿ ಅವರು ರೈತರ ಏಳಿಗೆಗಾಗಿ ಸುಮಾರು ಹೋದ ವರ್ಷ ಈ ಒಂದು ರೈತರ ಎಲ್ಲ ಸಂಘಟಕರು ಒಗ್ಗೂಡಿಸಬೇಕು, ರೈತರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮ ಚುನ್ನಪ್ಪನ ನೇತೃತ್ವದಲ್ಲಿ ಬೆಳಗಾವದಲ್ಲಿ ಕುರುಬೂರ್ ಶಾಂತಕುಮಾರ್ ಎಲ್ಲರೂ.
ಬೀದರ್ ತನ ಯಾವ ನಮ್ಮ APMC ಅದಾವ ಪುಕ್ಕಟ ನಿಮಗ್ ಕಾಟ ಮಾಡ್ಕೊಡ್ತಾರ. ಒಂದು ರಿಸೀಟ್ ಮಾಡ್ಕೊಂಡು ಹೋಗಿ ಇಟ್ಕೋರಿ. ಮುಂದೆ ಕಾರ್ಖಾನಿಗೆ ಹೋಗಿ ನೋಡ್ರಿ, ವ್ಯತ್ಯಾಸ ಆಯ್ತಿಲ್ಲ ಅದನ್ನ ಒಳಗ್ ಕಳಿಸ್ಬೇಡ್ರಿ, ಹೊರಗ್ ತಗೊಂಬರ್ರಿ, ಬಂದ್ ಕೂಟ ತೂಕ ಮಾಡಿ. ಹೇಳಿದ್ಮೇಲೆ ನೀವು ಬಂದು ಒಬ್ಬೊಬ್ರೆ ತೊಡ್ಕೋರ್, ನಾ ಕೇಳ್ತೀನಿ. ಇಟ್ಟು ಮಂದಿದ್ ಕೇಳೋದಂದ್ರೆ ಬಹಳ ಕಷ್ಟ ಆಗ್ತದ ನನ್ಗೆ. ನೀವು ಒಬ್ಬೊಬ್ರು ಆಮೇಲೆ ಬರ್ರಿ, ನನ್ನ ಕಡೆ ಏನ್ ಸವಲತ್ತದ ಅದು ಹೇಳಕ್ ಬಂದೀನಿ ನಾನು ಅಷ್ಟೇ. ಇಲ್ಲಿ ನಮ್ಮವನು ನಿಂತ ನೋಡು ಬಿಜಾಪುರದ, ಇವಂಗೆ ಒಂದ್ ಕಾಟ ಕೂಡ್ಸೋದ್ ಕೊಟ್ಟಿ, ನೀವು ಇನ್ನ ತನ ಕೂಡ್ಸಿಲ್ಲ, ಕೂಡ್ಸಲ್ಲ, ಎಲ್ಲಿ ಅದ? ಆ ಜಾಗ ಹೊಡೆದ್ ಕಿಶನ್ ಕೂಡ್ಸ, ಆಮೇಲೆ ನಾನು ನೋಡ್ಕೋತೀನಿ. ಅದನ್ನೇನಿಲ್ಲ, ಅದು ಜಾಗ ಸ್ಯಾಂಕ್ಷನ್ ಮಾಡ್ಬೇಕು ಅವ್ನು ಕಾನೂನು ಪ್ರಕಾರ ಹೇಳ್ದಂಗೆ. ನಾನು ಅದಕ್ಕೂ ಪತ್ರ ಬರ್ದೀನಿ, ಅವ್ರಿಗೂ ಒಂದು ಕಾಟ ಕೂಡಿಸ್ಕೊಡ್ತೀನಿ ನಾನು, ನೀವು ಕೂಡಿಸ್ಕೋರಿ. ಮತ್ತು ಆ ಕಾಟ ರೈತ ಸಂಘದಿಂದೇ ಮೇಂಟೈನ್ ಮಾಡ್ರಿ ಅಂತೂ ಕೂಡ ನಾನು ಹೇಳಿದ್ದೀನಿ ನಿಮಗೆ. ಅದಕ್ಕೆ ಏನ್ ಬೇಕಾ ತೂಕ ಮಾಡ್ಕೊಂಡು ಉಳ್ದಿದ್ ಬೆಳೆಗೆ ಸ್ವಲ್ಪ ರೊಕ್ಕ ತಗೋರಿ. ನಿಮ್ಮ ಕಾಟ ಇದ್ರೆ ಅದು ಮೇಂಟೈನು ಆಗ್ಬೇಕಲ್ಲ, ಅದನ್ನ ಯಾರು ನೋಡೋರು ಒಂದಿಟ್ಟು ಇಬ್ರು ಅನ್ನದಾತಗಳು ಬೇಕಲ್ಲ, ಅದಕ್ಕೂ ಗಿರಿಸ್ ಹಾಕಾವ ಆಯಿಲ್ ಹಾಕಾವ್ರಿ ಬೇಕಲ್ಲ. ಇದನ್ನ ವಿಚಾರ ಮಾಡಿ ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ಹೆಚ್ಚು ಕಡಿಮೆ 12 ಕಾಟ ನಾನು ಹೊಸ ಕೂಡ್ಸಕತ್ತೀನಿ ಇಡೀ ರಾಜ್ಯ ತುಂಬ. ಚಾಮರಾಜನಗರದವ್ರು ಇರ್ಲಿ, ಬಿಜಾಪುರದವ್ರು ಇರ್ಲಿ, ಬೆಳಗಾವದವ್ರು ಇರ್ಲಿ.
ನಿಮ್ಮಿದ್ರಿಗೆ ಹೇಳಿದ್ರಲ್ಲ ಎಲ್ಲ, ಮತ್ತು ಅವ್ರ ಪಾಪ ಕೃತಜ್ಞತೆ ಹೇಳಿದ್ರು, ಅವರು ಕೃತಜ್ಞತೆ ಹೇಳಿದರು. ಅವ್ರ ಕೃತಜ್ಞತೆಗೆ ಅನುಗುಣವಾಗಿ ನಾವು ಪ್ರಯತ್ನ ಕೂಡ ಮಾಡಿದ್ದೀವಿ. ರಾಜ್ಯ ಸರ್ಕಾರದಿಂದ ಏನಾಗ್ತದೆ ಎಲ್ಲ ಸಹಾಯವನ್ನು ನಾವು ಮಾಡಿದ್ದೀವಿ. ಈಗ ತಮ್ಮ ಮುಖಾಂತರ ಕೇಂದ್ರದ ಮಂತ್ರಿಗಳಲ್ಲಿ, ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ. 4 ಪ್ರಮುಖವಾದಂಥ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ. ಅವುಗಳನ್ನು ಒಂದೊಂದನ್ನಾಗಿ ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅವರು ಮಾಡಿಕೊಟ್ರೆ ರೈತರಿಗೆ ನಾವು ಇನ್ನೂ 3500 ಅಲ್ಲ, 3400, 4000 ರೇಟ್ ಕೊಡ್ಬೋದು ನಾವು. ನಾನು ಆರೋಪ ಮಾಡ್ತಾ ಇಲ್ಲ. ಇದು ನೀವು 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 ಆರೋಪ, ನೀವು ನಿಂದಿರ್ರಿ, ನೀವು ಆರೋಪ ಮಾಡ್ತಾರಂತ ಪ್ರತಿನಿತ್ಯ ಹೇಳ್ತಾ ಇದ್ದೀರಿ. ನಾವು ಆರೋಪ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರನೂ ಈ ದೇಶದ ಜನರದೇ, ರಾಜ್ಯ ಸರ್ಕಾರನೂ ಈ ದೇಶದ ಜನರದೇ. ನಾವು ಅವರು ಕುಂತು ಇವ್ರನ್ನ ಕರ್ಸುನು, ಇವರೆಲ್ಲ ರೈತ ಮುಖಂಡರನ್ನ. ಬೇರೆ ಬೆಳೆ ಬೆಳೆತಕ್ಕಂಥವ್ರು ರೈತರಿದ್ದಾರೆ, ಅವರು ಪಾಪ ಇವತ್ತು ಮೆಕ್ಕೆಜೋಳ ಬೆಳೆದವ್ರು ಏನು ಮಾಡಬೇಕು, ಈ ಹೆಸರು ಬೆಳೆದವ್ರು ಏನು ಮಾಡಬೇಕು, ಮೆಕ್ಕೆಜೋಳ ಬೆಳೆದವ್ರು ಏನು ಮಾಡಬೇಕು? ಇವ್ರೆಲ್ಲರ ಸಮಸ್ಯೆ ಇದಾವು. ಅದಕ್ಕೆ ಕೇಂದ್ರ ರಾಜ್ಯ ಕೂಡಿದ್ರೆ ಪರಿಹಾರ ಆಗ್ತದೆ. ದಯಮಾಡಿ ನಾವು ಅವರು ಕೂಡಿ ಸೇರ್ಕೊಂಡು ಕೆಲಸ ಮಾಡೋನೇ ವಿನ ನಾನೇ ಒಬ್ಬನೇ ಮಾಡಬೇಕು ಅವರೇ ಮಾಡಬೇಕು ಅನ್ನುವಂಥ ಕಾನೂನಿಲ್ಲ. ಎಲ್ಲ ಕಡೆ ನಾನು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.